ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ರುಚಿಯಾದಂಥ ಒಂದು ಪೈನಾಪಲ್ ಬೆಲ್ಲ ಹಾಕಿದ್ದು ಸಿರಾದ ರೆಸಿಪಿ ತೋರಿಸ್ಲಿಕತ್ತೀನಿ ನಾನು. ಅಂದ್ರೆ ಪೈನಾಪಲ್ ಹಾಕಿ ಬೆಲ್ಲ ಹಾಕಿದ್ ಮಾಡ್ಲಿಕತ್ತೀನಿ, ಅಂದ್ರೆ ಸಕ್ಕರೆ ಎಲ್ಲ ಬೆಲ್ಲ ಹಾಕಿದ್ದು ಸಿರಾ ತೋರಿಸ್ಲಿಕತ್ತೀನಿ. ಭಾಳ ಟೇಸ್ಟ್ ಇರ್ತದೆ ಇದು. ದಿಢೀರ್ ಅಂತ ಮಾಡ್ಕೊಳ್ಳೋ ಒಂದು ಸ್ವೀಟ್ ಇದು. ಈ ಪೈನಾಪಲ್ ಸೀಸನ್ ಒಳಗೆ ಹಿಂಗೆ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಇರ್ತದೆ ಮತ್ತು ಅಗದಿ ರುಚಿ ಆಗ್ತದೆ ಮಕ್ಕಳಿಗಾತು ದೊಡ್ಡವ್ರಿಗಾತು. ಯಾರ ದಿಢೀರ್ ಅಂತ ಮನೆಗೆ ಗೆಸ್ಟ್ ಬಂದಾಗ ಅದು ಅವಾಗ ಮಾಡ್ಲಿಕ್ಕೂ ಏನದ ಭಾಳ ಮಸ್ತ್ ಇರ್ತದೆ. ಅಗದಿ ಇದನ್ನ ಮಾಡೋದು ಭಾಳ ಈಜಿ ಅದ. ಹೆಂಗೆ ಮಾಡಿದೆ ಎಂಬುದನ್ನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಈಗ ಇಲ್ಲಿ ಮೊದ್ಲಿಗೆ ಏನದ, ನಾ ಇಲ್ಲೊಂದು ಸಣ್ಣದು ಅನಾನಸ್ ತೊಗೊಂಡಿನಿ, ಅಂದ್ರೆ ಪೈನಾಪಲ್. ಇದನ್ನೇನದ ಹೆಚ್ಕೊಂಡು ಮೊದಲು. ಇದು ನೋಡ್ರಿ, ಪೈನಾಪಲ್ ಏನದ ಅಷ್ಟು ಹೆಚ್ಕೊಂಡಿನಿ. ಅದು ಸಣ್ಣದಿತ್ತು, ಹಿಂಗಾಗಿ ನಾನೊಂದು ಪೂರ್ಣ ತೊಗೊಂಡಿನಿ. ಗ್ಯಾಸ್ ಹೊತ್ತಿಸಿ ಒಂದು ಬುಟ್ಟಿ ಇಟ್ಟು ನಾನು ಇದಕ್ಕೇನದ ಮೊದಲು ಒಂದು ಚಮಚ ತುಪ್ಪ ಹಾಕ್ಲಿಕತ್ತೀನಿ. ಈಗ ಇದಕ್ಕೆ ನಾನು ಇದು ಹೆಚ್ಕೊಂಡಿರ್ತೀನಲ್ಲ ಪೈನಾಪಲ್, ಇದನ್ನ ಹಾಕ್ಲಿಕತ್ತೀನಿ. ಇದೊಂದು ನಾಲ್ಕರಿಂದ ಐದು ನಿಮಿಷ ಏನದ ಹುರ್ಕೊಂಡು ಇದ್ರೊಳಗೆ ತುಪ್ಪದೊಳಗೆ. ಇದೇನದ ತುಪ್ಪದೊಳಗೆ ಐದು ನಿಮಿಷ ಹುರ್ಕೊಂಡು ನಾನು. ಹಿಂಗಾಗಿ ಸ್ವಲ್ಪ ಮೆತ್ತಗಾದ್ರೆ ಸಾಕಾಗ್ತದೆ. ಈಗ ಇದನ್ನದ ಪ್ಲೇಟಿಗೆ ತಕೊಳ್ಳೋಣ. ಈಗ ಇದಕ್ಕೆ ಏನದ ನಾನು ಮತ್ತೊಂದು ಸ್ಪೂನು ತುಪ್ಪ ಹಾಕ್ಲಿಕತ್ತೀನಿ. ಇದು ನೋಡ್ರಿ, ಒಂದು ನಾಲ್ಕು ಬಾದಾಮಿ, ಒಂದು ಐದು ಗೋಡಂಬಿನ ನಾನು ತುಂಡು ಮಾಡಿಟ್ಕೊಂಡಿನಿ. ಈಗ ಇದನ್ನ ಹಾಕೊಂಡಿದ್ದಕ್ಕೆ ಇದನ್ನೇನದ ಒಂದು ಎರಡು ನಿಮಿಷ ಹುರ್ಕೊಂಡಿದ್ರೊಳಗೆ. ಇಲ್ಲೇ ಎರಡು ನಿಮಿಷ ಹುರಿದೇನಿ ಇದನ್ನ. ಈಗ ನೋಡ್ರಿ, ನಾನದ ಒಂದು ಬಟ್ಲಾನ ಕೇಸರಿ ರವಾ ತೊಗೊಂಡಿನಿ. ಅಂದ್ರೆ ಉಪ್ಪಿಟ್ಟು ಮಾಡ್ತೀವಲ್ಲ ದಪ್ಪಂದು ಬನ್ಸಿ ರವಾ ಅಂತಾರ, ಕೇಸರಿ ರವಾ ಅಂತಾರ, ಆ ರವಾ ತೊಗೊಂಡಿನಿ. ಅದನ್ನೇನದ ಇದಕ್ಕೆ ಹಾಕೊಂಡು ಇದನ್ನೇನದ ಚಲೋತ್ನಾಗ ಕೆಂಪಗ ಹುರ್ಕೋಬೇಕಾಗ್ತದ. ಇದು ನೋಡ್ರಿ, ರವಾ ಏನದ ಒಂದು ಐದರಿಂದ ಆರು ನಿಮಿಷ ಕೆಂಪಗೆ ಹುರ್ಕೋಬೇಕಾಗ್ತದೆ ಚಲೋತ್ನಾಗ ತುಪ್ಪದಾಗ. ಅಂದ್ರೆ ಘಮ ವಾಸನೆ ಬಂತಂದ್ರೆ ಚಲೋ ಆಗ್ತದ ಶಿರಾ. ಹಿಂಗಾಗಿ ಕೆಂಪು ಹುರ್ಕೋಬೇಕು ಇದನ್ನ. ಇಲ್ಲಿ ನೋಡ್ರಿ, ನಾನು ಈ ಬಟ್ಲದೆ ಒಂದು ಬಟ್ಲ ರವಾ ತೊಗೊಂಡಿನಿ. ಅದೇ ಬಟ್ಲದೆ ಏನದ ನೀರು ಅಳತಿ ಮಾಡ್ಕೊಂಡ. ಇಲ್ಲೇ ನಾನು ಮೂರು ಕಪ್ಪು ಮೂರು ಬಟ್ಲ ನೀರು ಹಾಕ್ಲಿಕತ್ತೀನಿ. ಒಂದು ಬಟ್ಲ ರವಾಕ ಮೂರು ಬಟ್ಲ ನೀರು ಹಾಕ್ಲಿಕತ್ತೀನಿ. ಎರಡು, ಇದೇನದ ಮೂರು ಬಟ್ಲ ನೀರದ. ಇದನ್ನ ಈಗೇನದ ಬಿಸಿ ಮಾಡ್ಲಿಕ್ಕೆ ಇಡೋಣಂತ. ನೀರೇನದ ಇಲ್ಲಿ ನೋಡ್ರಿ, ನಾ ಏನು ಮೂರು ಬಟ್ಲ ನೀರು ತೊಗೊಂಡು ಕುದಿಲಿಕ್ಕೆ ಇಟ್ಟಿದ್ನಲ್ಲ, ಅದೇನದ ಕುದಿ ಬಂದದ. ಈಗ ಇಲ್ಲಿ ನಾನು ಯಾವ ಬಟ್ಲಿಂದ ರವಾ ತೊಗೊಂಡಿದ್ದೆ ಅದೇ ಬಟ್ಲದೆ ಒಂದು ಬಟ್ಲ ಬೆಲ್ಲ ತೊಗೊಂಡಿನಿ. ನಿಮ್ಗೆ ಇನ್ನೂ ಸಿಹಿ ಬೇಕಂದ್ರೆ ಒಂದು ಸ್ವಲ್ಪ ಕಾಲು ಬಟ್ಲ ಜಾಸ್ತಿ ತೊಗೋಬೋದು, ಕಡಿಮೆ ಬೇಕಂದ್ರೆ ಒಂದು ಇಂಚ್ ಕಡಿಮೆ ತೊಗೋಬೋದು. ಯಾಕಂದ್ರೆ ಅನಾನಸನ್ನು ಹಾಕಿರ್ತೀವಿ, ಅದು ಸ್ವೀಟ್ ಇರ್ತದೆ. ಹಿಂಗಾಗಿ ನಾನಿಲ್ಲಿ ಒಂದಕ್ಕೆ ಒಂದು ಬೆಲ್ಲ ತೊಗೊಂಡಿನಿ, ಒಂದು ರವಾ ಬಟ್ಲಿಗೆ ಒಂದು ಬಟ್ಲ ಬೆಲ್ಲ ತೊಗೊಂಡಿನಿ. ಈ ಬೆಲ್ಲ ಏನದ ಈ ನೀರಿಗೆ ಹಾಕೊಂಡು ಇದು ಅಂದ್ರೆ ಸ್ವಲ್ಪ ಕೈಯಾಡ್ಸೋಣ ಬೆಲ್ಲ ಕರಗೋವರೆಗೂ. ಇದು ನೋಡ್ರಿ, ಬೆಲ್ಲೆಲ್ಲ ಏನದ ಕರಗ್ಯದ. ನಿಮ್ಗೆ ಕಸರೋದು ಇತ್ತಂದ್ರೆ ಸೋಸ್ಕೋಬೋದು. ಇಲ್ಲಿ ನೋಡ್ರಿ, ಇದು ಕ್ಲೀನ್ ಅದೆಲ್ಲ, ನಾ ಏನು ಸೋಸ್ಕೊಳಕತ್ತಿಲ್ಲ. ಈಗ ಇದನ್ನೇನದ ರವಾಕ್ ಹಾಕೋಣ ಅಂತ. ಇಲ್ಲೇ ಒಂದು ಐದಾರು ನಿಮಿಷ ಹುರ್ಕೊಂಡ್ಮೇಲೆ ಹಿಂಗಾಗ್ಯದ ನೋಡ್ರಿ. ಇಷ್ಟು ಕೆಂಪಾತಂದ್ರೆ ಟೇಸ್ಟ್ ಆಗ್ತದೆ ಬಾಯಾಗನು. ಈಗ ಇದಕ್ಕೇನದ ಬೆಲ್ಲ ನೀರು ಏನು ಮಳಿಸ್ಕೊಂಡಿವಿ ಅದನ್ನ ಹಾಕೋಣ ಇದಕ್ಕೆ. ಇದು ಬೆಲ್ಲದ ನೀರೇನದ ಹಾಕ್ಲಿಕತ್ತೀನಿ ನಾನು ಇದಕ್ಕೆ. ಕೈ ಆಡ್ಸ್ಕೋತ ಹಾಕ್ಬೇಕು ಇದನ್ನ. ಇದು ಒಂದು ಸ್ವಲ್ಪ ಇಟ್ಟೇನಿ, ಒಂದು ಸ್ವಲ್ಪ ಒಂದು ಕುದಿ ಕುದಿದ ಮೇಲೆ ಮತ್ತೆ ಅವಿಷ್ಟು ಹಾಕೋಣ ಅಂತ. ಈಗ ಇದಕ್ಕೆ ನಾನು ತುಪ್ಪದಾಗ ಹುರಿದು ಇಟ್ಕೊಂಡಿವಲ್ಲ ಇದನ್ನ ಪೈನಾಪಲ್ ಹಾಕ್ಲಿಕತ್ತೇನೆ. ಇದನ್ನ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನಾನು ಒಂದು ಚಮಚ ತುಪ್ಪ ಹಾಕ್ಲಿಕತ್ತೀನಿ. ಕೈ ಆಡ್ಸ್ಕೋಣ. ನೋಡ್ರಿ, ಗಟ್ಟಿ ಹಾಕೋತವಂತ ನೀರೆಲ್ಲ ಏನಾಯ್ತು ಕಡಿಮೆ ಆಯ್ತು. ಉಳ್ದದ್ದು ಏನದ ಬೆಲ್ಲದ ನೀರು ಅಷ್ಟು ಹಾಕೋಣ. ಇದಕ್ಕಂದ್ರೆ ಒಂದು ಬಟ್ಲ ರವಾಕ ಮೂರು ಬಟ್ಲ ನೀರು ಕರೆಕ್ಟ್ ಆಗ್ತದೆ. ಈಗ ಇದನ್ನು ಹಾಕೊಳಕತ್ತೀನಿ ನಾನು ಇದಕ್ಕೆ. ಹಾಕೊಂಡು ಚಲೋ ಹೊತ್ನಂಗೆ ಬಿಡ್ಲಾರ್ದಂಗೆ ಏನದ ಕೈ ಆಡ್ಸ್ಕೋತ ಇರೋಣ. ರವಾ ಏನದ ಚಲೋ ಹೊತ್ನಾಗ ನೀರೊಳಗೆ ಬೇಯ್ತಂದ್ರೆ ಭಾಳ ಟೇಸ್ಟ್ ಆಗ್ತದೆ ಸಿರಾ ಇದು. ಇದು ನೋಡ್ರಿ ಎಷ್ಟು ಗಟ್ಟಿ ಹಾಕೋತ ಬಂತು. ಒಂದು ಐದರಿಂದ ಆರು ನಿಮಿಷ ಏನದ ಇದನ್ನ ಬಿಡ್ಲಾರ್ದಂಗೆ ಹಿಂಗೆ ಕೈ ಆಡ್ಸ್ಕೋತ ಇದ್ರೆ ಗಟ್ಟಿ ಹಾಕೋತ ಬರ್ತದೆ. ಮತ್ತು ರವಾ ಚಲೋ ಹೊತ್ನಂಗೆ ಬೇಯ್ತದ ನೀರೊಳಗೆ. ನೀರಿನ ಅಂಶ ಹೋಗೋವರೆಗೂ ಎಲ್ಲ ಏನದ ಇದನ್ನ ಕೈ ಆಡ್ಸ್ಕೋತ ಇರ್ಬೇಕು. ನೋಡ್ರಿ, ಇದನ್ನ ಐದರಿಂದ ಆರು ನಿಮಿಷ ಕೈ ಬಿಡದೆ ಆಡ್ಸಿದ್ರೆ ಏನಾಗ್ತದೆ, ಹಿಂಗೆ ಗಟ್ಟಿಯಾಗಿ ಬರ್ತದೆ. ಇದಕ್ಕೆ ಈಗ ಇನ್ನೊಂದು ಸ್ಪೂನು ತುಪ್ಪ ಹಾಕೋಣ ನಾವು. ನೋಡ್ರಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚಲೋ ಬಂದದ ಅಗ್ದಿ. ಈಗ ಇದಕ್ಕೆ ಇನ್ನೊಂದು ಸ್ಪೂನ್ ಏನದ ತುಪ್ಪ ಹಾಕೊಳಕತ್ತೀನಿ ನಾನು. ಎಲ್ಲ ಏನದ ಇನ್ನೊಂದು ಮಿಕ್ಸ್ ಮಾಡ್ಕೊ. ನೋಡ್ರಿ ಎಷ್ಟು ಚಲೋ ಬಂತು ಅಗ್ದಿ, ಭಾರಿ ಟೇಸ್ಟ್ ಆಗ್ತದೆ ಇದು ಸಿರಾ. ಮಕ್ಕಳಿಗೆ ದಿಢೀರಂತ ಏನಾರು ಸ್ವೀಟ್ ತಿನ್ಬೇಕನ್ಸಿದ್ರೆ ಇದನ್ನ ಮಾಡ್ಕೊಡ್ಬೋದು ನೀವು.
ನೋಡ್ರಿ, ಎಲ್ಲ ಸಿರಾ ಏನದ ರೆಡಿ ಆಗಿದೆ. ಈಗೇನದ ಮ್ಯಾಲ್ ಮುಚ್ಚಿ ಎರಡು ನಿಮಿಷ ಏನದ ಉಮ್ಗೊಯ್ಲಿಕ್ಕೆ ಬಿಡೋಣ ಇದನ್ನ. ಎಲ್ಲ ಉಮ್ದೈದದ. ಈಗೇನದ ನಾ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದನ್ನೇನದ ಇನ್ನೊಮ್ಮೆ ಕೈ ಆಡ್ಸ್ಕೊಂಡ್ಬಿಟ್ರೆ ನಿಮ್ಗೆ ಸಿರಾ ರೆಡಿ ಆಯ್ತು ನೋಡ್ರಿ. ನೋಡಿದ್ರಲ್ಲ, ಈಸಿಯಾಗಿ ಪೈನಾಪಲ್ ಮತ್ತು ಬೆಲ್ಲ ಹಾಕಿ ಮಾಡೋ ಸಿರಾನ. ಮತ್ತು ಮಾಡ್ಲಿಕ್ಕೂ ಅಗ್ದಿ ಸರಳದ, ತಿನ್ಲಿಕ್ಕೆ ಏನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದ. ನೀವು ಇದೇನದ ಹುಣ್ಣಿಮೆ ಅಮಾವಾಸ್ಯೆ ಹಿಂಗೇನಾರ ದೇವ್ರ ನೈವೇದ್ಯ ಮಾಡ್ಬೇಕಂದ್ರೆ ಇದನ್ನ ಮಾಡ್ಲಿಕ್ಕೆ ಭಾಳ ಚಲೋ ಆಗ್ತದ. ಮತ್ತು ಬೆಲ್ಲ ಹಾಕಿರ್ತದ, ದೇವ್ರ ನೈವೇದ್ಯಕ್ಕೂ ಶ್ರೇಷ್ಠ ಇದು. ಮತ್ತು ಮನೆಯೊಳಗೆ ಎಲ್ಲರೂ ತಿನ್ಬೋದು, ದೊಡ್ಡವರು ಸಣ್ಣವರು. ಆರೋಗ್ಯದಾಯಕವಾದ ಇದೊಂದು ಸಿರಾ ರೆಸಿಪಿನ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.